ಪಂದ್ಯ ಮುಗಿದ ಮೇಲೆ ನಡೆಯಿತು ದೊಡ್ಡ ಜಗಳ, ಭಾರತದ ಆಟಗಾರರು ಆಸ್ಪತ್ರೆಗೆ ದಾಖಲು. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಓಡಿಐ ಮ್ಯಾಚಸ್ಗಳು ನಡೀತಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ ಮ್ಯಾಚು, ಎರಡು ಕೂಡ ಆ ಕಡೆ ಕೂಡ ಫೈಟ್ ನಡೆದಿದೆ ಅಂತ ಹೇಳ್ಬೋದು. ಸಖತ್ತಾಗಿ ಎರಡಲ್ಲಿ ಒಂದು ಟೀಮು ಗೆದ್ದೇ ಗೆಲ್ಲತ್ತೆ ಅಂತ ಹೇಳ್ಬೋದು. ಆದರೆ ಮ್ಯಾಚ್ ಮುಗಿಯೋ ಹಂತಕ್ಕೆ ಬಂದ ಮೇಲೆ ಒಂದು ಜಗಳನೇ ನಡೆದಿದೆ ಅಂತ ಹೇಳ್ಬೋದು. ಯಾರ್ಯಾರ ನಡುವೆ ಏನು ಎತ್ತ ಅಂತ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಟೀಮ್ ಇಂಡಿಯಾ ಒಂದು ಹಂತದಲ್ಲಿದೆ, ಆದರೂ ವಿಕೆಟ್ಗಳನ್ನು ಕಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಶ್ರೀಲಂಕಾ ಗೆಲುವನ್ನು ಸಾಧಿಸೋ ಹಠದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಬಳಿ ಬರೋಬ್ಬರಿ ಸುಮಾರು ವರ್ಷಗಳ ಬಳಿಕ ಕೊಲಂಬೋ ಸ್ಟೇಡಿಯಮಲ್ಲಿ ಗೆಲ್ಲೋ ಹಠದಲ್ಲಿದ್ದಾರೆ ಶ್ರೀಲಂಕಾ ಪ್ಲೇಯರ್ಸ್ ಅಂತ ಹೇಳ್ಬೋದು. ಗೆಲುವು ಮತ್ತು ಸೋಲಿನ ನಡುವೆ ನಿಂತಿರೋದೇ ಇಂಡಿಯಾದ ಬ್ಯಾಟ್ಸ್ಮನ್ಗಳಂತಲೇ ಹೇಳ್ಬೋದು. ಈಗ ಶಿವಮ್ ದೂಬೆ ಅವರು ಕ್ರೀಸಲ್ಲಿದ್ದಾರೆ. ಆದರೆ ಮ್ಯಾಚ್ನ ನಡುವೆ ಒಂದು ದೊಡ್ಡ ಜಗಳ ಆಗಿದೆ ಅಂತ ಹೇಳ್ಬೋದು. ಅದು ಬೇರೆ ಯಾರಿಗೂ ಅಲ್ಲ, ಅದು ನಮ್ಮ ಇಂಡಿಯನ್ ಫ್ಯಾನ್ಸ್ ಮತ್ತು ಶ್ರೀಲಂಕಾ ಫ್ಯಾನ್ಸ್ ನಡುವೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ವಿರಾಟ್ ಕೊಹ್ಲಿ ಅವರು ಕೇವಲ ಇಪ್ಪತ್ನಾಲ್ಕು ರನ್ ಗಳಿಸಿದಾಗ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು ಎಲ್ ಬಿ ಡಬ್ಲ್ಯೂಗೆ, ಅದು ವನಿಂದು ಹಸರಂಗಾಗೆ. ಇಲ್ಲಿ ಆ, ಶ್ರೀಲಂಕಾ ಫ್ಯಾನ್ಸ್ಗಳು ಬಹಳಷ್ಟು ಚೀರಾಟ ಮಾಡ್ತಾರೆ ಅಂತ ಹೇಳ್ಬೋದು. ಅದು big wish big wicket, big fish. ಅವರ ವಿಕೆಟ್ ಕಳೆದ ಮೇಲೆ ಶ್ರೀಲಂಕಾ ಫ್ಯಾನ್ಸ್ಗಳು ತುಂಬ ಗಲಾಟೆ ಮಾಡ್ತಾರೆ. ಏನಪ್ಪ ಅಂದರೆ ವಿರಾಟ್ ಕೊಹ್ಲಿ ಔಟ್ ಆದರೂ ಸೆಲೆಬ್ರೇಷನ್ ಮಾಡ್ತಾರೆ. ಇದನ್ನು ಸಹಿಸ್ಕೊಳ್ಳದಂಥ ನಮ್ಮ ಭಾರತ ತಂಡ ಒಂದಿಷ್ಟು ವಾಗ್ವಾದ ನಡೆಯುತ್ತೆ ಅಂತ ಹೇಳ್ಬೋದು. ಇದನ್ನು ಇದಕ್ಕೂ ಕೂಡ ಮತ್ತೆ ಶ್ರೀಲಂಕಾ ಫ್ಯಾನ್ಸು ದೊಡ್ಡಕ್ಕೆ ಎಳಿತಾರೆ ಅಂತ ಹೇಳ್ಬೋದು. ಅದನ್ನು ಟೀಮ್ ಇಂಡಿಯಾ ಫ್ಯಾನ್ಸ್ನ ವಿರುದ್ಧ ಮತ್ತೆ ಅವರು ಬಂದು ಜಗಳ ಮಾಡೋಕ್ಕೆ ಬರ್ತಾರೆ. ಇಲ್ಲಿ ಗ್ರೌಂಡ್ಸ್ ಮ್ಯಾನ್ ಆಗಿರಲಿ, ಪೊಲೀಸ್ ಬಂದು ಎಂಟ್ರಿಯಾಗಿ ಈ ಜಗಳನ ಬಿಡಿಸಿದ್ರು ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.